Hi, welcome back to my YouTube channel. ಇವತ್ತಿನ ಲಾಗು ನಿಮಗೆ ತಮ್ಮೇಲೆಲ್ಲ ನೋಡಿರ್ತೀರ. ಇವತ್ತು ಮರಳು ಮರಳಾದ ತುಪ್ಪ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇದೇನಪ್ಪ ಈ ಥರ ಕಲರ್ ಇದೆ ಅನ್ಕೋಬೋದು, ಬಟ್ ನಾನು ಇದೇ ಥರ ಮಾಡೋದು ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಲಾಗ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಬನ್ನಿ ಯಾವ ಥರ ಮಾಡೋದು ನೋಡೋಣ. ಇಲ್ಲಿ ನಾನು ಮೊದಲನೇದಾಗಿ ಬೆಣ್ಣೆ ಎಲ್ಲ ಸಪ್ರೇಟ್ ಮಾಡಿಟ್ಕೊಂಡಿದ್ದೆ. ಬೆಣ್ಣೆ ಕೆನೆ ಎಲ್ಲ ಸಪ್ರೇಟ್ ಮಾಡಿಟ್ಕೊಂಡು ಒಂದೇ ದಿನ ಅದನ್ನೆಲ್ಲ ಮಿಕ್ಸಿ ಹೊಡ್ಕೊಂಡ್ಬಿಟ್ಟು ಬೆಣ್ಣೆ ಎಲ್ಲ ತೆಗೆದು ಫ್ರಿಜ್ಜಿಗೆ ಇಟ್ಟಿದ್ದೆ. ಫ್ರಿಜ್ಜಿಂದ ತೆಗ್ದಿರೋದಕ್ಕೆ ಸ್ವಲ್ಪ ಗಟ್ಟಿಯಾಗಿದೆ ಇದು. ಇದನ್ನು ನಾವಿವಾಗ ನೀಟಾಗಿ 2ರಿಂದ 3 ಸರಿ ನೀಟಾಗಿ ತೊಳ್ಕೊಳ್ಳೋಣ. ನೋಡಿ, ಇವಾಗ ನಾನು ಇದನ್ನು ನೀಟಾಗಿ 2-3 ಸರಿ ತೊಳ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತುಪ್ಪ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ನಾನು ಎಲೆ ತೊಗೊಂಡಿದ್ದೀನಿ. 2 ಎಲೆ ಸಾಕಾಗುತ್ತೆ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಿಂದ 3/4 ಕೆ ಜಿ ಇರೋ ಬೆಣ್ಣೆಗೆ ನಾನು ತುಪ್ಪ ಮಾಡ್ತಾ ಇರೋದು. ಹಾಗಾಗಿ ನಾನು 2 ಎಲೆ ತೊಗೊಂಡಿದ್ದೀನಿ. ಹಾಗೆ ನುಗ್ಗಿ ಸೊಪ್ಪು ಮತ್ತು ವೀಳ್ಯದೆಲೆ ಹಾಕಿದರೆ ಅದ್ರ ಟೇಸ್ಟು ಗಮ್ಮತ್ತು, ಅದು ಪರಿಮಳ ಅಂತೂ ಸೂಪರಾಗಿರುತ್ತೆ. ನೀವೊಂದು ಸರಿ ಮಾಡಿರ್ತೀರ ಆಲ್ಮೋಸ್ಟ್ ಎಲ್ಲರೂ ತುಪ್ಪನ, ಬಟ್ ಈ ಥರ ಒಂದು ಸರಿ ಮನೇಲಿ ಟ್ರೈ ಮಾಡಿ ತುಂಬ ರುಚಿಯಾಗಿರುತ್ತೆ. ಯಾರಾದರೂ ಖಾರ ತಿನ್ನೋರಾದರೆ ಇದನ್ನು ತುಂಬ ಇಷ್ಟಪಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ನೋಡಿ, ಅದೆಲ್ಲ ತೊಳ್ಕೊಂಡಾದಮೇಲೆ ನಾನೆಲ್ಲ ರೆಡಿ ಮಾಡಿಟ್ಕೊಂಡೆ. ಇವಾಗ ಅದನ್ನು ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನು ಕುದಿಯೋಕೆ ಇಡೋಣ. ನೋಡಿ, ಇವಾಗ ಇದು ಕುದೀತಾ ಇದೆ. ಇದು ಮಳ್ಳೋದ್ರೊಳಗೆ ನಾನಿಲ್ಲಿ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಯಾಕೆ ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಇದಾಗ್ಬಿಡುತ್ತೆ, ಮತ್ತು ಇದು ಹೊತ್ತು ಬಿಡುತ್ತೆ, ಸೀದ್ ವಾಸನೆ ಎಲ್ಲ ಬಂದ್ಬಿಡುತ್ತೆ. ಇವಾಗ ನೋಡಿ, ನಾನು ಇಲ್ಲಿ 2 ವೀಳ್ಯದೆಲೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನುಗ್ಗಿ ಸೊಪ್ಪು ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರ ಪುಡಿ ಮತ್ತು ಮೆಂತೆಕಾಳು, ಉಪ್ಪು, ಒಂದು ಸ್ವಲ್ಪ ಅರಿಶಿಣ. ನೀವು ಕೇಳ್ಬೋದು ಇದಕ್ಕೆ ಖಾರ ಪುಡಿ ಹಾಕ್ತಾರ ಅಂತ ಬಿಟ್ಟು. ಹೌದು, ನಾನು ಖಾರ ಪುಡಿ ಹಾಕ್ತೀನಿ. ಖಾರ ಪುಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಯಾವ ಥರ ಬರ್ತಿದೆ ಅಂತ ಬಿಟ್ಟು ನೀವು ನೋಡ್ಬೋದು. ಒಂದು ಕಡೆ ಜಂಡು ಒಂದು ಕಡೆ ಸೈಡ್ ಆಗ್ತಿದೆ, ಈ ಕಡೆ ತುಪ್ಪನೂ ಎಷ್ಟು ಚೆನ್ನಾಗಿ ಬರ್ತಿದೆ. ಅದು ಇನ್ನೂ ಕುದೀತಿದ್ದಂಗೆಲ್ಲ ಅದ್ರದ್ದೆಲ್ಲ ಪರಿಮಳ ಬಂದಾಗಲೇ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇದಕ್ಕೆ ಒಂದೇ ಒಂದು ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ, ಹಾಗೆ ಮೆಂತೆ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಜ್ಕೊಳ್ಳಿ, ಜಾಸ್ತಿ ಜಜ್ಜಕ್ಕೇನು ಹೋಗಬೇಡಿ, ಯಾಕೆಂದರೆ ಅದರ ಫ್ಲೇವರ್ ಬಿಡಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ.
ತುಂಬ ರುಚಿಯಾಗಿರುತ್ತೆ. ನೀವು ಈ ಥರ ಒಂದ್ಸರಿ ಮನೇಲಿ ತುಪ್ಪ ಟ್ರೈ ಮಾಡಿ. ನೀವು ಮತ್ತೆ ಮತ್ತೆ ಬೆಣ್ಣೆ ಇದ್ದಾಗೆಲ್ಲ ತುಪ್ಪ ಕಾಸೇ ಕಾಸ್ತೀರ ಈ ಥರ. ಕೆಲವು ಕಡೆ ನೋಡಿದ್ದೀನಿ ನಾನು ಅರಿಶಿನ ಪುಡಿ ಎಲ್ಲ ಹಾಕಿ ಕಾಸೋದು, ಬಟ್ ನಮ್ಮ ಕಡೆ ದಾವಣಗೆರೆ ಕಡೆ ಎಲ್ಲ ನಾವು ಇದೇ ಥರ ಮಾಡೋದು. ನೋಡಿ, ನಾನಿಲ್ಲಿ ಆವಾಗಲೇ ಹೇಳ್ದೆ ಏಲಕ್ಕಿ ಕಾಯಿ ಅಂತ ಹೇಳ್ಬಿಟ್ಟು, ಬಟ್ ಇವಾಗ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿ ಬಂದಾಗ ಮತ್ತು ಎಲೆ ಮತ್ತು ನುಗ್ಗಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈ ಆಡಿಸ್ಬೇಕು. ನೋಡಿ, ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಮಾಡ್ಕೋಬೇಕು. ತುಪ್ಪ ಮಾತ್ರ ತುಂಬ ರುಚಿಯಾಗಿ ಬರುತ್ತೆ, ಹಾಗೆ ಘಮ ಘಮ ಅಂತಲೂ ಬರುತ್ತೆ, ಮರಳು ಮರಳಾಗಿ ಇರುತ್ತೆ. ನೀವು ಲಾಸ್ಟಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಇಲ್ಲಿ ನಾನು ಒಂದು 1/4 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಬಿದ್ರೇ ಅದಕ್ಕೆ ತುಪ್ಪಕ್ಕೆ ಗಮ್ಮತ್ತು ಬರೋದು. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಅದರಲ್ಲಿರೋ ಫ್ಲೇವರೆಲ್ಲ ಬಿಡುತ್ತಲ್ವ ತುಪ್ಪಕ್ಕೆ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಅದು ಕುದಿಬೇಕಾದ್ರೇ ಅದ್ರ ಸ್ಮೆಲ್ ಬಂದಾಗ ನಿಮಗೆ ಗೊತ್ತಾಗುತ್ತೆ, ತುಪ್ಪದ ಸ್ಮೆಲ್ ಬರುತ್ತೆ. ಇವಾಗ ನೋಡಿ ನಾನು ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಬಿಟ್ಟು ಇವಾಗ ನೋಡಿ ಮತ್ತೆ ನಾನು ಇವಾಗ ಅದನ್ನು ಸ್ಟವ್ ಆಫ್ ಮಾಡ್ಕೊಂಡು ಆದಮೇಲೆ ಖಾರ ಪುಡಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಗೂರಾಡಬೇಕು. ಲಾಸ್ಟಲ್ಲಿ ನೀವು ಕುದಿಬೇಕಾದ್ರೇ ಹಾಕ್ಬೇಡಿ, ಮತ್ತು ಕಲರ್ ಚೇಂಜ್ ಆಗಿಬಿಡುತ್ತೆ, ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ, ಆ ಥರ ಹಾಕ್ಬೇಡಿ. ಇದು ಈ ಥರ ತುಪ್ಪನ ನಾವು ಉತ್ತರ ಕರ್ನಾಟಕ ಸೈಡೇ ಜಾಸ್ತಿ ಮಾಡೋದು. ಈ ಕಡೆ ಸೈಡೆಲ್ಲ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟೆ ಜಾಸ್ತಿ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ನಾವು ಇದೇ ಥರ ಮಾಡೋದು, ಖಾರ ಪುಡಿನೇ ಯೂಸ್ ಮಾಡೋದು. ಇವಾಗ ನೋಡಿ ಇದು ಫೈನಲಿ ರೆಡಿ ಆಗಿದೆ.
ಇವಾಗ ಇದನ್ನು ಆರೋದಕ್ಕೆ ಬಿಡಬೇಕು. ಸ್ವಲ್ಪ ಆರಿದ ಮೇಲೆ ನಾವು ಒಂದು ಬಾಕ್ಸಿಗೆ ಹಾಕಿಡೋಣ. ಸೋಸ್ಕೋಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ.
ನೋಡಿ, ಇವಾಗ ಇದನ್ನು ತಣ್ಣಗಾಕ್ಬಿಟ್ಟಿದ್ದೆ, ಇವಾಗ ತಣ್ಣಗಾಗಿದೆ. ಇದನ್ನು ನಾನು ಇವಾಗ ಒಂದು ಸ್ಟೀಲ್ ಬಾಕ್ಸ್ಗೆ ಸೋಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಒಂದು ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾವ ಥರ ಬಂದಿದೆ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಓಕೆ, ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ಇದು ಫೈನಲಿ ಇದು ಅರ್ಧದಿಂದ 3/4 kg ಬೆಣ್ಣೆಗೆ ಇಷ್ಟ ಆಗಿದೆ ತುಪ್ಪ. ನಿಮಗೆ ರೆಡ್ ಕಲರ್ ಕಾಣಿಸ್ಬೋದು, ಬಟ್ ಇದು ಲಾಸ್ಟಲ್ಲಿ ಯಾವ ಥರ ಕಾಣುತ್ತೆ ನೀವೇ ನೋಡಿ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಮರಳು ಮರಳು ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬಿಟ್ಟು. ನೀವು ಈ ಥರ ಮನೇಲಿ ಟ್ರೈ ಮಾಡಿ. ತುಂಬ ಖಾರ ತಿನ್ನೋರು ಮಾತ್ರ ತುಂಬ ಇಷ್ಟಪಡ್ತೀರ ಈ ತುಪ್ಪನ. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಗಿದೆ ಇದು. Okay, bye bye.